ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ಅವಳ ಕೆನ್ನೆಗೆ ಅವಳೇ ಒಡೆದುಕೊಳ್ಳುತ್ತಾಳೆ. ನಿನ್ನಿಂದ ನನ್ನ ಸೊಸೆ ಜೀವನ ಹಾಳಾಯಿತು, ಅವಳಿಗೆ ಏನಂತ ಹೇಳುವುದು, ಚಿನ್ನದಂಥ ಸೊಸೆ ಕಣೋ ಅವಳು, ಭಾಗ್ಯನಿಗೆ ಏನಂತ ಹೇಳೋದು, ಯಾಕೋ ಹೀಗೆ ಮೋಸ ಮಾಡಿದೆ ಅಂತ ಹೇಳಿದ್ದಕ್ಕೆ ತಾಂಡವ್ ಅವರ ಕಾಲಿಗೆ ಬಿದ್ದು, ಅಮ್ಮ ದಯವಿಟ್ಟು ನನ್ನ ಕ್ಷಮಿಸಮ್ಮ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಕೋಪದಿಂದ, ಆಂಟಿ ನೋಡಿ, ತಾಂಡವ್ಗೆ ಮುಂಚೆಯಿಂದನೂ ಭಾಗ್ಯ ಅಂದರೆ ಇಷ್ಟ ಇರಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ಅವನು ಯಾವತ್ತೂ ಅವಳ ಜೊತೆ ಸುಖವಾಗಿಲ್ಲ, ಈಗ ನನ್ನ ಜೊತೆ ಅವ್ನು ಸುಖವಾಗಿರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾನೆ, ನೀವು ಯಾಕೆ ಕಲ್ಲು ಹಾಕ್ತೀರಾ ಅಂತ ಹೇಳಿ ಹೇಳಿದ್ದಕ್ಕೆ ಚೆನ್ನಾಗಿ ಬೈತಾರೆ ಕುಸುಮ. ಏನೇ ನಿನ್ನ ಮಾತು, ಹಾಂ ಹೆಂಡ್ತಿ ಮಕ್ಕಳನ್ನು ಬಿಟ್ಟು ನಿನ್ನ ಜೊತೆ ಇರಬೇಕಾದಾಗಲ್ಲ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ತಾಂಡವ್ ಅವರೇನಾದರೂ ಮಾಡಿಕೊಳ್ಳಲಿ, ನೀನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ, ನೋಡು ನಾನು ನಿನ್ನ ಪ್ರೀತಿ ತಾನೇ, ನೀನು ನನ್ನ ಪ್ರೀತಿಸ್ತಾ ಇದೀಯಾ ತಾನೇ, ಬಾ ನಾವಿಬ್ಬರು ಮದುವೆ ಆಗೋಣ ಅಂತ ಹೇಳಿ ಕರೆಯುತ್ತಾಳೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.